ಚಾಲಕರ ಸಮಾವೇಶ ಉದ್ಘಾಟನೆ. ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ವತಿಯಿಂದ ಹಮ್ಮಿಕೊಂಡಿದ್ದ ಚಾಲಕರ ಸಮಾವೇಶವನ್ನು ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟಿಸಿದರು.
ಏನು 10ರಿಂದ 15 ಲಕ್ಷದ ಬೆಲೆಯ ಹೊಸ ಸಾರಿಗೆ ವಾಹನಗಳಿಗೆ 9% ಜೀವಾವಧಿ ತೆರಿಗೆಯನ್ನು ವಿಧಿಸಿತ್ತು. ಅದನ್ನ ಹೇಗಿತ್ತು ಹಾಗೆ ಮುಂದುವರಿಸಿದ್ರು. ಯಾಕೆಂದ್ರೆ ಅದು ಕಡಿಮೆ ಮಾಡಿದ್ರು. ಅಂದ್ರೆ 10ರಿಂದ 15ಕ್ಕೆ ಮಾಡಿದ್ದನ್ನ 15ರಿಂದ 20ರ ತನಕ ಏನಿತ್ತು ಅದನ್ನು ಮುಂದುವರಿಸಿದ್ದಾರೆ. ಅದು ಪ್ರಪ್ರಥಮ ಗೆಲುವು ನಮ್ಮದಾಗಿತ್ತು. ಎರಡನೇದು ತಮಗೆಲ್ಲ ಗೊತ್ತು, ಇವತ್ತು ಚಾಲಕರು ತಾವೆಲ್ಲ ಇಲ್ಲೆಲ್ಲ ಕುಳಿತಿದ್ದೀರಿ. ಯಾವುದೇ ಒಬ್ಬ ಚಾಲಕ ಅಪಘಾತಕ್ಕೀಡಾದಾಗ ಅವನ ಮನೆಗೆ ಸಿಗ್ತಾ ಇದ್ದಿದ್ದು ಕೇವಲ 5 ಲಕ್ಷ, ಅದು ಲೇಬರ್ ಡಿಪಾರ್ಟ್ಮೆಂಟಿಂದ ಸಿಗ್ತಾ ಇತ್ತು. ಇವತ್ತು ಬಹಳ ಸಂತೋಷ ಆಗುತ್ತೆ, ಈ ವರ್ಷ ಕಾರ್ಯರೂಪಕ್ಕೆ ಬಂದಿರತಕ್ಕಂಥ ಅಸಂಘಟಿತ ವಾಣಿಜ್ಯ ಚಾಲಕರ ಮತ್ತು ಸಾರಿಗೆ ಅಭಿವೃದ್ಧಿ ನಿಗಮ ಅದು ಆಲ್ರೆಡಿ ಚಾಲು ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಫಂಡನ್ನು 3% ಸೆಸ್ ಹಾಕುವ ಮೂಲಕ ನಮ್ಮ ಎಲ್ಲ ವಾಹನಗಳಿಂದ, ಅಂದರೆ ನೋಂದಣಿ ಆಗುವ ಟೈಮ್ನಲ್ಲಿ ಕಲೆಕ್ಟ್ ಮಾಡಿ ಚಾಲಕರಿಗೆ ಮುಂದಿನ ದಿನಗಳಲ್ಲಿ ಒಬ್ಬ ಚಾಲಕರಿಗೆ ಏನಾದರೂ ಅಪಘಾತ ಆಗಿ ಅವನು ಸಾವನ್ನಪ್ಪಿದ್ರೆ 25 ಲಕ್ಷದಿಂದ 1 ಕೋಟಿಯವರೆಗೆ ಬರುತ್ತೆ. ಮುಂದೆ ಚಾಲಕರ ಕುಟುಂಬಗಳು ತಾವು ನಿರ್ಗತಿಕರು ಅಂತ ಅನ್ಕೊಳ್ಳೋದಾಗ್ಲಿ, ತಮಗೆ ತೊಂದರೆ ಆಗಿದೆ ಅಂತಾಗ್ಲಿ, ಇಲ್ಲ ನಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋದಾಗ್ಲಿ ಅನ್ನುವಂಥ ಇದನ್ನ ಭಯವನ್ನ ಬಿಟ್ಟು ಬಿಡ್ಬೋದು. ಇದು ಒಂದು ದೊಡ್ಡ ಮಟ್ಟದ ಒಂದು ನಿರ್ಧಾರ. ಇದಕ್ಕೆ ಸಾರಿಗೆ ಮಂತ್ರಿಗಳಿಗೆ ತಾವು ಮತ್ತು ಮುಖ್ಯಮಂತ್ರಿಗಳಿಗೆ ಚಪ್ಪಾಳೆಯನ್ನು ಕೊಡಲೇಬೇಕು. ಈಗ ಇನ್ನೊಂದು ಮೂರನೇ ಬೇಡಿಕೆ, ಸರ್ಕಾರದ ಅಗ್ರಿಗೇಟರ್ ಕಂಪನಿಗಳು ತಮಗೆ ಗೊತ್ತಿದೆ. ಇವೆಲ್ಲರೂ ಏನ್ ಮಾಡ್ತಾ ಇದ್ರು ಅಂದ್ರೆ ತಮ್ಮ ಮನಸೋ ಇಚ್ಛೆ 20%, 25%, 30% ಕಮಿಷನ್ ಅನ್ನು ಪಡ್ಕೊತಾ ಇತ್ತು. ಇವತ್ತು ಈ ಪರ್ಸೆಂಟನ್ನ 10ರಿಂದ, ಈಗ ನ್ಯಾಯಾಲಯದ ಆದೇಶವಿರುವ ಕಾರಣದಿಂದ 10ರಿಂದ 12% ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಮಗೂ ಇದರ ಅನುಭವ ಆಗಿರ್ಬೋದು, ಹೌದಾ ಅಲ್ವಾ? ಸೊ ಇದಕ್ಕೂ ಕಾರಣ ಮಾನ್ಯ ಮಂತ್ರಿಗಳೇ ಆಗಿದ್ದಾರೆ. ನಂತರ ಏನು ಟ್ಯಾಕ್ಸಿ ಚಾಲಕರಿದ್ದಾರೆ, ಇವತ್ತು ಬೆಳಿಗ್ಗೆ ತಮಗೆಲ್ಲ ಗೊತ್ತು ಏರ್ಪೋರ್ಟ್ನಲ್ಲಿ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ. ಏರ್ಪೋರ್ಟ್ನಲ್ಲಿ ಒಂದು ಊಟ ಮಾಡಬೇಕಾಗಿದ್ರೆ ಒಬ್ಬ ಚಾಲಕನಿಗೆ 300 ರೂಪಾಯಿ ಬೇಕಾಗಿತ್ತು. ಊಟ ಅಂತಲ್ಲ, ಬರೀ ಬರ್ಗರು ಒಂದು ಕಾಫಿ ಕುಡಿಲಿಕ್ಕೆ. ಇವತ್ತು ಅಂದು ನಮ್ಮ ಚಾಲಕ ಸಂಘಟನೆಗಳು, ಟ್ಯಾಕ್ಸಿ ಚಾಲಕ ಸಂಘಟನೆಗಳು ಮಾನ್ಯ ಮಂತ್ರಿಗಳ ಬಳಿ ಒಂದು ಬೇಡಿಕೆಯನ್ನು ನಾವು ಇಟ್ಟಿದ್ವಿ. ಏನು ಏರ್ಪೋರ್ಟ್ನಲ್ಲಿ ಪಾರ್ಕಿಂಗ್ ಲಾಟ್ನಲ್ಲಿ ಒಂದು ಇಂದಿರಾ ಕ್ಯಾಂಟೀನನ್ನು ಮಾಡಿಕೊಡಿ ಅಂತೇಳಿ. ಆ ಇಂದಿರಾ ಕ್ಯಾಂಟೀನ್ ಕೂಡ ಮೊನ್ನೆ ಉದ್ಘಾಟನೆಯಾಗಿದೆ. ಅದಕ್ಕೂ ಕೂಡ ಮೂಲ ಕಾರಣರು ನಮ್ಮ ಸಾರಿಗೆ ಮಂತ್ರಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.